ಅಧ್ಯಕ್ಷರು ನಿಮ್ಗೆ ಅಧ್ಯಕ್ಷ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಏನಿ ದಿನ ಮುದಿಗೆರೆ ಮಜರ ಗಡ್ಡೂರು ಪಂಚಾಯತಿಯ ತಿಬ್ದೊಡ್ಡಿ ಗ್ರಾಮಸ್ಥರು ಹಾಗೂ ಗೋಣಿಕುಪ್ಪ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಓಂ ಶಕ್ತಿ ಮಾಲೆದಾರರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಕಗ್ನಳ್ಳಿ ಗ್ರಾಮಸ್ಥರು ಕೂಡ ಏನಿವತ್ತು ನಮ್ಮ ಎಂ ಎಲ್ ಎ ಸಮೃದ್ಧಿ ಮಂಜಣ್ಣ ಅವರು ನುಡಿದಂತೆ ನಡ್ಕೊಂತಾ ಇದ್ದಾರೆ. ಸುಮಾರು ಸತತವಾಗಿ ಒಂದು ಏಳು ವರ್ಷಗಳಿಂದ ಬಸ್ಸುಗಳನ್ನು ಉಚಿತವಾಗಿ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವರ್ಷನೂ ಕಳಿಸಿದ್ದಾರೆ, ಇನ್ನು ಮುಂದಿನ ವರ್ಷಗಳು ಕೂಡ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವ್ರಿಗೆ ಎಲ್ರಿಗೂ ನಿಮ್ಮ ಪರವಾಗಿ, ಓಂ ಶಕ್ತಿ ಮಾಲೆದಾರರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಧನ್ಯವಾದಗಳು ತಿಳಿಸ್ಬೇಕು ಅಂತ ಮೊಟ್ಟ ಮೊದಲ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜೆ ಡಿ ಎಸ್ ತಾಲೂಕಿನ ಅಧ್ಯಕ್ಷರಾದಂತ ಎಲ್ಲ ತಾಲೂಕ್ ಜೆ ಡಿ ಎಸ್ ಅಧ್ಯಕ್ಷರು ಆಗಮಿಸಬೇಕಾಗಿತ್ತು, ಮುಖಂಡರೆಲ್ಲ ಆಗಮಿಸಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಬರ್ಲಿಲ್ಲ, ಬೇರೆ ಕಡೆ ಎಲ್ಲ ಬಸ್ಸುಗಳು ಚಾಲನೆ ನೀಡ್ತಾ ಇದ್ದಾರೆ, ಅದರಿಂದ ಬರಕ್ಕಾಗಿಲ್ಲ. ಅದೇ ರೀತಿ ನಮ್ಮ ಎಂ ಎಲ್ ಎ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಹಾಗೂ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ ಅವ್ರಿಗೆ, ಹಾಗೆ ನಮ್ಮ ನಲ್ಲೂರು ರಘುಪತಿ ರೆಡ್ಡಿ ಅವ್ರಿಗೆ, ಎಲ್ಲ ಹಿರಿಯ ಮುಖಂಡರಿಗೂ ಮತ್ತೊಂದ್ಸಲ ಧನ್ಯವಾದಗಳು ತಿಳಿಸ್ತಾ, ಅದೇ ರೀತಿ ಇವತ್ತು ದಿನ ನಮ್ಮ ಮುದಿಗೆರೆ ಗ- ಮಜಾರ ಗಡ್ಡೂರು ಪಂಚಾಯತಿ ವ್ಯಾಪ್ತಿಗೆ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದಂತಹ ನಮ್ಮ ನಗವಾರ ಎನ್ ಆರ್ ಸತ್ಯಣ್ಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ಬೇಕು. ಹಾಗೆ ನಮ್ಮ ಗಡ್ಡೂರು ಪಂಚಾಯತಿಯ ಪಾರ್ವತಮ್ಮ ರಾಜು ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಲಕ್ಷ್ಮೀಪತಣ್ಣ ಅವರು ಆಗಮಿಸಿದ್ದಾರೆ, ಮೋಹನ್ ಅವರು ಆಗಮಿಸಿದ್ದಾರೆ, ನಾಗೇಶ್ ಅವರು ಹಾಗೂ ಭಾಸ್ಕರ್ ಅಣ್ಣವರು, ಯುವ ಮುಖಂಡರಾದಂತಹ ಕಿಶೋರ್ ಅವರು, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ಹಾಗೆ ಮುಖ್ಯವಾಗಿ ನಮ್ಮ ಶಿವಣ್ಣ ಅವರು, ನಮ್ಮ ಜೆ ಡಿ ಎಸ್ ಮುಖಂಡರಾದಂತಹ ಶಿವಣ್ಣ ಅವರು, ಎಲ್ಲ ಹಿರಿಯರಿಗೂ ಧನ್ಯವಾದಗಳು ತಿಳಿಸ್ತಾ, ಎಲ್ಲರೂ ಆರಾಮಾಗಿ ಹೋಗಿ ಸಂತೋಷವಾಗಿ ಪ್ರಯಾಣ ಮಾಡ್ಕೊಂಡು ಏನು ಇದಿಲ್ದಿರ ತೊಂದರೆಗಳಾಗ್ದಿರ ಆರಾಮಾಗಿ ಹೋಗಿ ಬರ್ಬೇಕು. ಹಾಗೆ ಇದೇ ಪರವಾಗಿ ನಮ್ಮ ಮಂಜಣ್ಣ ಅವ್ರಿಗೆ ತಾವೆಲ್ಲರೂ ಓಂ ಶಕ್ತಿ ಮಾಲೆದಾರರ ದೇವಸ್ಥಾನ ದೇವರ ಹತ್ರ ಪ್ರಾರ್ಥನೆ ಮಾಡಿ ಆರೋಗ್ಯವನ್ನು ಚೆನ್ನಾಗಿ ನೀಡಬೇಕೆಂದು ಆಶೀರ್ವಾದ ಕೊಡ್ಬೇಕೆಂದು ತಮ್ಮಲ್ಲಿ ಎಲ್ಲರನ್ನೂ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸತ್ಯಣ್ಣ ಅವ್ರ ಮುಖಾಂತರ ಇಲ್ಲಿಗೆ ಆಗಮಿಸಿ ಅವ್ರ ಪರವಾಗಿ ನಮಗೆ ಬಸ್ ಮಾಲೆದಾರರಿಗೆಲ್ಲ ಬಿಸ್ಕೆಟ್ಗಳು, ವಾಟರ್ ಬಾಟಲ್ಗಳು ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಂದ್ಸಲ ಧನ್ಯವಾದಗಳು ತಿಳಿಸ್ಬೇಕು ಅಂತ ಕೋರ್ತಾ ಇದ್ದೀನಿ. ಜೈ ಹಿಂದ್.